ರಸ್ತೆ ಬಿಡುವ ವಿಚಾರ ಗ್ರಾಮ ಪಂಚಾಯಿತಿ ಅಧ್ಯಕ್ಷನಿಂದ ಹಲ್ಲೆ ಕೆಂಚಾಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಮುರುಗಮಲ್ಲದಲ್ಲಿ ಘಟನೆ ಚಿಂತಾಮಣಿ ಮನೆಯ ಮುಂಭಾಗ ರಸ್ತೆ ಬಿಡುವ ವಿಚಾರಕ್ಕೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರೊಬ್ಬರು ವ್ಯಕ್ತಿಯೊಬ್ಬರ ಮೇಲೆ ಹಲ್ಲೆ ನಡೆಸಿರುವ ವಿಡಿಯೋ ವೈರಲ್ ಆಗಿದ್ದು ಕೆಂಚಾಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದ ವಾಸಿ ಸಲೀಂ ಖಾನ್ ಬಿನ್ ಆಸಿಫ್ ಉಲ್ಲಾ ನಲವತ್ತೆರಡು ವರ್ಷ ರವರ ಮನೆಯ ಮುಂಭಾಗ ಸುಮಾರು ಹನ್ನೆರಡು ಅಡಿಗಳಷ್ಟು ಸರ್ಕಾರಿ ರಸ್ತೆ ಇದ್ದು ಆ ರಸ್ತೆಗೆ ಸದರಿ ಗ್ರಾಮದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅನ್ಸರ್ ಖಾನ್ ರವರ ಅಣ್ಣ ಸರ್ದಾರ್ ಖಾನ್ ಬಿನ್ ಲೇಟ್ ಫ್ಯಾರುಸಾಬ್ ರವರು ಮೂರು ಅಡಿಗಳಷ್ಟು ರಸ್ತೆ ಆಕ್ರಮಿಸಿ ಮನೆ ನಿರ್ಮಾಣ ಮಾಡಲು ಜೆಸಿಬಿಯಿಂದ ಪಾಯ ತೆಗೆಯಲು ಹೋಗಿದ್ದು ಇದನ್ನು ಕೇಳಲು ಹೋದ ಖಾನ್ ಹಾಗೂ ಅವರ ತಂದೆ ಆಸಿಫ್ ಉಲ್ಲಾರವರ ಮೇಲೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಆನ್ಸರ್ ಖಾನ್ ಸರ್ದಾರ್ ಖಾನ್ ಆರಿಫ್ ಖಾನ್ ರವರು ಹಲ್ಲೆ ನಡೆಸಿದ್ದಾರೆ ಎಂದು ಪೊಲೀಸ್ ಠಾಣೆಗೆ ನೀಡಿರುವ ದೂರಿನಲ್ಲಿ ವಿವರಿಸಲಾಗಿದೆ ಹಲ್ಲೆಗೆ ಒಳಗಾದ ಖಾನ್ ಇಲ್ಲಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು ಕೆಂಚಾಲಹಳ್ಳಿ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ ನನ್ನ ಹೆಸರು ಖಾನ್ ಅಂತ ಸರ್ ನಮ್ದು ಮುರುಗ್ಮಲ ಗ್ರಾಮ ಚಿಂತಾಮಣಿ ತಾಲೂಕು ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು ನಮಗೆ ನಲ್ವತ್ತು ವರ್ಷ ಇಂದ ರೋಡ್ ಇರಲಿಲ್ಲ ಸರ್ ಕಷ್ಟಪಟ್ಟು ಏನೋ ಇದು ಮಾಡಿಬಿಟ್ಟು ಅನ್ಸನ್ ಖಾನ್ ಅವರೇ ನಿಂತ್ಕೊಂಡು ಹಾಕಿದ್ರು ರೋಡು ಇವಾಗ ಚೇರ್ಮನ್ ಆಗಿದ್ದಾರೆ ಅವರು ನಾನು ನಮ್ಮ ತಂದೆ ಒಂದು ವಾರದಿಂದ ಅವ್ರ ಮನೆ ಕೂಡ ಹೋಗಿ ಹೇಳಿದ್ರು ಅವ್ರಿಗೆ ರೋಡ್ ಮೇಲೆ ಪಾಯ ಆಗ್ತಾ ಇದಾರೆ ನಿಮ್ಮ ಅಣ್ಣ ಸರ್ದಾರ್ ಅಂತ ನೀನು ಸ್ವಲ್ಪ ಹೋಗಿ ಹೇಳಪ್ಪ ಈ ಸಲ ಏನಿದೆ ನಮ್ಮ ರೋಡ್ ಬಿಟ್ಟು ಆ ಕಡೆ ಹಾಕೊಳ್ಳೋ ಅಂತ ನಮ್ಗೆ ಹೇಳಿದ್ದಾರೆ ಆದರೆ ಅವನು ಬಂದ್ಬಿಟ್ಟು ಇವಾಗ ನಾನು ನಮ್ಮ ತಂದೆ ಹೇಳಿದ್ರು ಇಲ್ಲಪ್ಪ ಇದ್ದಾನೆ ಅವನು ಏನು ಮಾಡೋದು ಅಂದರು ನಾನು ಊರಿಂದ ಬೆಂಗಳೂರಿಂದ ಬಂದೇ ಇಲ್ಲ ಅಲ್ಲಿಂದ ಬಂದರೆ ನಾನು ಎಲ್ಲ ನೀವು ಇರೋದು ತಪ್ಪಣ್ಣ ಈ ಥರ ಮಾಡ್ತಾ ಇರೋದು ನೀವೇ ರೋಡ್ ಹಾಕಿ ಕೊಟ್ಬಿಟ್ಟು ಇವತ್ತು ನೀವೇ ಈ ಥರ ಮಾಡಿದ್ರೆ ಅನ್ಯಾಯ ಅಲ್ವಾ ಇದು ಅಂತ ಹೇಳಿದ್ರೆ ನನಗೆ ಕೋಪ ಬಂತು ಮಂಡಲವ್ರು ಏನು ಮಾಡ್ತಾಯಿದ್ದಾರೆ ಮಂಡಲವ್ರು ಏನು ಮಾಡ್ತಾಯಿದ್ದಾರೆ ಅಂತ ನಾನು ಕೇಳಿದೆ ನನಗೆ ಕೋಪ ಬಂತು ಬಂದಿದ್ದೆ ನನ್ನ ಜೋರಾಗಿ ಮಾತಾಡಿದಕ್ಕೆ ಏ ನೀನು ಮಾತಾಡೋದು ಅಂತ ಬಂದಿದ್ದ ಕಪ್ಪಾಳಾಗ ಓಡಬಿಟ್ಟೆ ನೋಡಿ ಮೂರಲ್ಲಿ ಮೊನ್ನೆನೇ ಆಪ್ರೇಷನ್ ಆಗಿತ್ತಿಲ್ಲ ನನಗೆ ಹೆಂಗೆ ನೋಡ್ತಾ ಇದ್ದಾರೆ ಅಲ್ಲಿ ಗೊತ್ತಿದೆ ಅಲ್ಲಿ ಈ ಥರ ಮಾಡಿದ್ರೆ ಯಾರಣ್ಣ ಅವ್ರದ್ದು ತುಂಬಾ ಇದಾಯ್ತು ಅವ್ರ ಮಗ ಬಂದು ಆರೀಫ್ ಹೇಳ್ತಾನೆ ಹಾಂ ಕತ್ತರಿಸ್ಬಿಡ್ತೀನಿ ನಿಮ್ಗೆಲ್ಲ ಅಂತಾನೆ ನಮ್ಮ ತಂದೆ ತಾಯಿಗೆ ಏನಾದರೂ ಆದರೆ ಇವರೇ ಕಾರಣ ನನಗೂ ನಮ್ಮ ಫ್ಯಾಮ್ಲಿಗೆ ಏನಾದ್ರೂ ಆದರೆ ಸರ್ದಾರು ಆರೀಫು ಅನ್ಸರ್ ಇವರೇ ಕಾರಣ ಅಣ್ಣ ನಾನು ಯಾರಾದರೂ ತೀರೋ ಯಾರಾದ್ರೂ ಏನೋ ಅನಾಹುತ ಆದರೆ ಇವರಿಂದಾನೆ ಆಗೋದು ನಮ್ಗೆ ತುಂಬಾ ತೊಂದರೆ ಕೊಡ್ತಾರೆ ಮಶಾಣ ಎಲ್ಲ ಇದೆ ಅಲ್ಲಿ ಅಲ್ಲಿ ಎಲ್ಲ ನೀವು ಬಂದು ನೋಡಿ ಯಾವ ಥರ ಮಾಡ್ತಾ ಇದಾರೆ ಅವರೆಲ್ಲ ಅಲ್ಲಿ ನಮಗೆ